ಎರಡು ಸಾವಿರದ ನಲವತ್ತೇಳರತ್ತ ನೂರು ನೋಟ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಬ್ರಿಟಿಷರ ಆಳ್ವಿಕೆಯಿಂದ ಮುಕ್ತಿ ಪಡೆದು ಸ್ವತಂತ್ರವಾದ ಭಾರತವು ಎರಡು ಸಾವಿರದ ನಲವತ್ತ ಏಳರಲ್ಲಿ ನೂರು ವರ್ಷ ಪೂರೈಸ್ತಾ ಇದೆ. ಆ ವೇಳೆಗೆ ಹಲವು ಕ್ಷೇತ್ರಗಳಲ್ಲಿ ಭಾರತವನ್ನು ಬಲಿಷ್ಠಗೊಳಿಸಿ ವಿಶ್ವದ ಪ್ರಬಲ ದೇಶವಾಗಿ ಪರಿವರ್ತಿಸೋಕೆ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ನೂರು ನೋಟದ ಯೋಜನೆಗಳನ್ನು ಬಜೆಟ್ನಲ್ಲಿ ಘೋಷಿಸಿದ್ದಾರೆ. ಜನಪ್ರಿಯ ಘೋಷಣೆಗಳ ಗೀಳಿಗೆ ಸಿಲುಕದೆ ಜಾಗತಿಕ ಪ್ರಕ್ಷುಬ್ಧ ಪರಿಸ್ಥಿತಿಯಲ್ಲಿ ಆರ್ಥಿಕತೆಯನ್ನ ಗಟ್ಟಿಯಾಗಿರಿಸಿಕೊಳ್ಳುವ, ಹಲವು ಸವಾಲುಗಳನ್ನು ಎದುರಿಸುವ, ಅಮೆರಿಕ, ಚೀನಾದಂತಹ ಪ್ರಬಲ ದೇಶಗಳಿಗೆ ಸಡ್ಡು ಹೊಡೆಯುವ ಕಾರ್ಯಕ್ರಮ ಸುಧಾರಣೆಗಳನ್ನ ಪ್ರಕಟಿಸಲಿದ್ದಾರೆ. ಯೋಗದಂತೆ ಆಯುರ್ವೇದವನ್ನ ವಿಶ್ವಮಾನ್ಯಗೊಳಿಸುವುದಕ್ಕೆ ಮೂರು ವಿವಿಗಳ ಸ್ಥಾಪನೆ, ಔಷಧಗಳ ಸಂಶೋಧನೆ, ಮೆಡಿಕಲ್ ಟೂರಿಸಂ ಲಾಭಕ್ಕೆ ಕಣ್ಣು, ಆಯುಷ್ ಕೇಂದ್ರ ಹೊಂದಿದ ಐದು ಪ್ರಾದೇಶಿಕ ವೈದ್ಯ ಹಬ್ ಅಭಿವೃದ್ಧಿ, ಪ್ರತಿ ವರ್ಷ ಐವತ್ತು ಲಕ್ಷ ಕಂಟೈನರ್ಗಳ ಉತ್ಪಾದಿಸುವ ಚೀನಾಕ್ಕೆ ಸಡ್ಡು, ಸ್ವದೇಶಿ ಕಂಟೈನರ್ ಉದ್ಯಮ ಸ್ಥಾಪನೆಗೆ ಪಣ, ಲಾಭದ ಡೇಟಾ ಸೆಂಟರ್ ಬಿಸ್ನೆಸ್ಗೆ ಭಾರತ ಪ್ರವೇಶ ಮಾಡ್ತಾ ಇರೋದು, ದೇಶದಲ್ಲಿ ಕ್ಲೌಡ್ ಸೆಂಟರ್ ತೆರೆದ್ರೆ ಟ್ಯಾಕ್ಸ್ ಹಾಲಿಡೇ. ಇನ್ನು ತೆಂಗು, ರೇಷ್ಮೆ, ಶ್ರೀಗಂಧದಲ್ಲಿ ನಂಬರ್ ಒನ್ ಸ್ಥಾನದಲ್ಲಿರುವ ಕರ್ನಾಟಕಕ್ಕೆ ಕೇಂದ್ರ ಆಯುರ್ವೇದದಲ್ಲಿ ಭರ್ಜರಿಯಾಗಿ ಆದ್ಯತೆಯನ್ನ ನೀಡಿದೆ. ಶರವೇಗ ಸಂಚಾರಕ್ಕೆ ಬೆಂಗಳೂರಿಗೆ ಹೈದರಾಬಾದ್, ಚೆನ್ನೈನಿಂದ ಹೊಸ ಹೈಸ್ಪೀಡ್ ರೈಲು ಕಾರಿಡಾರ್ ಮಾರ್ಗ. ಬೆಂಗಳೂರಿಗೆ ನಗರ ಆರ್ಥಿಕ ವಲಯ ಯೋಜನೆ ಐದು ವರ್ಷದಲ್ಲಿ ಐದು ಸಾವಿರ ಕೋಟಿ ಹಂಚಿಕೆ ಹಣ ಘೋಷಣೆ. ವಿದೇಶಿ ಪ್ರವಾಸಿಗರನ್ನ ದೇಶದತ್ತ ಸೆಳೆಯುವುದಕ್ಕೆ ಟೂರಿಸಂ ಕ್ಷೇತ್ರಕ್ಕೆ ಹಲವು ಉತ್ತೇಜನಕಾರಿ ಯೋಜನೆಗಳ ಪ್ರಕಟ. ಇದಿಷ್ಟನ್ನ ಮಾಡಲಾಗಿದೆ. ಸೊ ಇನ್ನು ಆಯುರ್ವೇದ ಕ್ಷೇತ್ರಕ್ಕೆ ಬಜೆಟ್ನಲ್ಲಿ ಬಂಪರ್ ನೀಡಲಾಗಿದೆ. ಮೂರು ಅಖಿಲ ಭಾರತ ಆಯುರ್ವೇದ ವಿಶ್ವ ವಿದ್ಯಾಲಯ ಆಯುರ್ವೇದ ಔಷಧ ಟೆಸ್ಟಿಂಗ್ ಲ್ಯಾಬ್ ಸ್ಥಾಪನೆ, ಯೋಗದ ರೀತಿಯ ಆಯುರ್ವೇದಕ್ಕೂ ಕೂಡ ಜಗಮನ್ನಣೆಯನ್ನ ಸಿಗಬೇಕು ಅನ್ನುವಂಥ ಈ ಪ್ಲಾನ್ ಅನ್ನ ಮಾಡಿಕೊಳ್ಳಲಾಗಿದೆ. ಆಯುರ್ವೇದ ಕ್ಷೇತ್ರದಲ್ಲಿ ಸಂಶೋಧನೆಗೆ ಶಕ್ತಿ ತುಂಬುವುದಕ್ಕೆ ಮೂರು ಅಖಿಲ ಭಾರತ ಆಯುರ್ವೇದ ಮಹಾವಿದ್ಯಾಲಯಗಳ ಸ್ಥಾಪನೆ, ಉತ್ಕೃಷ್ಟ ಗುಣಮಟ್ಟದ ಪ್ರ ಪ್ರಮಾಣೀಕರಣಕ್ಕಾಗಿ ಆಯುರ್ವೇದ ಔಷಧ ಟೆಸ್ಟಿಂಗ್ ಲ್ಯಾಬ್ ಸೃಷ್ಟಿ, ಆಯುಷ್ ಫಾರ್ಮಸಿಗಳ ಮೇಲ್ದರ್ಜೆಗೆ ಇದರ ಜೊತೆಗೆ ಆಯುಷ್ ಕೇಂದ್ರಗಳನ್ನು ಹೊಂದಿರುವ ಐದು ಪ್ರಾದೇಶಿಕ ಮೆಡಿಕಲ್ ಹಬ್ಗಳ ಸ್ಥಾಪನೆ. ಕೋವಿಡ್ ನಂತರ ಆಯುರ್ವೇದ ಕೂಡ ಯೋಗದ ರೀತಿ ಜಾಗತಿಕ ಮನ್ನಣೆ ಗಳಿಸಿದೆ ಎಂದ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್. ಇನ್ನು ಆದಾಯ ತೆರಿಗೆಗೆ ಈ ವರ್ಷ ಹೊಸ ವಿನಾಯಿತಿ ಅನ್ನೋದು ಇಲ್ಲ. ಆದಾಯ ತೆರಿಗೆ ಸ್ಲ್ಯಾಬ್ಗಳಲ್ಲಿ ಕೇಂದ್ರ ಸರ್ಕಾರ ಯಾವುದೇ ಬದಲಾವಣೆಯನ್ನ ಮಾಡಿಲ್ಲ. ಕಳೆದ ವರ್ಷ ಹನ್ನೆರಡು ಲಕ್ಷ ರೂಪಾಯಿವರೆಗಿನ ಆದಾಯಕ್ಕೆ ತೆರಿಗೆ ವಿನಾಯಿತಿ ಇತ್ತು. ಈ ಬಾರಿ ಹೊಸ ತೆರಿಗೆ ಕಾಯ್ದೆ ಜಾರಿ ಬಗ್ಗೆ ಘೋಷಣೆ ಬಿಟ್ಟು ತೆರಿಗೆ ಸ್ತರದಲ್ಲಿ ಪರಿಷ್ಕಾರ ಇಲ್ಲ. ಇನ್ನು ಭಾರತದತ್ತ ಡೇಟಾ ಸೆಂಟರ್ ಆಕರ್ಷಿಸೋದಕ್ಕೆ ತೆರಿಗೆ ರಜೆ, ವಿಶ್ವಕ್ಕೆ ಕ್ಲೌಡ್ ಸೇವೆ ಒದಗಿಸೋಕೆ ಭಾರತದಲ್ಲಿ ಡೇಟಾ ಸೆಂಟರ್ ತೆರೆಯುವ ವಿದೇಶಿ ಕಂಪನಿಗಳಿಗೆ ರತ್ನ ಕಂಬಳಿ ಎರಡ್ ಸಾವಿರದ ನಲವತ್ತೇಳರವರೆಗೂ ತೆರಿಗೆ ರಜೆ ಘೋಷಣೆ. ಐಟಿಗೆ ಹೆಸರಾಗಿರುವ ಕರ್ನಾಟಕ, ಅದರಲ್ಲೂ ವಿಶೇಷವಾಗಿ ಬೆಂಗಳೂರು, ಮಂಗಳೂರಿಗೆ ಇದೇ ಅವಕಾಶ. ಇನ್ನು ಐವತ್ಮೂರು ಪಾಯಿಂಟ್ ಐದು ಲಕ್ಷ ಕೋಟಿ ರೂಪಾಯಿ ಗಾತ್ರದ ಬಜೆಟ್ ಇದು. ಚೀನಾದ ಕಂಟೈನರ್ ಪ್ರಾಬಲ್ಯಕ್ಕೆ ದೇಶ ಸಡ್ಡು ಹೊಡೆಯುವಂಥ ನಿಟ್ಟಿನಲ್ಲಿ ಪ್ಲಾನ್ ಮಾಡಿಕೊಳ್ಳಲಾಗಿದೆ. ಅಪಘಾತ ವಿಮೆ ಬಡ್ಡಿ ಮೇಲೆ ತೆರಿಗೆ ಇಲ್ಲ, ವಿದೇಶಿ ಪ್ರವಾಸಕ್ಕೆ ಇನ್ನು ಕಡಿಮೆ ಟಿ ಸಿ ಎಸ್. ಅದರ ಜೊತೆಗೆ ರಕ್ಷಣಾ ಬಜೆಟ್ ಗಾತ್ರ ಒಂದು ಲಕ್ಷ ಕೋಟಿ ಹೆಚ್ಚಳ ಮಾಡಲಾಗಿದೆ. ಆಪರೇಷನ್ ಸಿಂಧೂರದ ಬೆನ್ನಲ್ಲೇ ರಕ್ಷಣೆಗೆ ಭಾರತ ಒತ್ತು ನೀಡ್ತಾ ಇರುವಂಥದ್ದು. ಜಾಗತಿಕ ಘರ್ಷಣೆ, ಸಂಘರ್ಷಣೆ, ಬಾಂಗ್ಲಾದೇಶ, ನೇಪಾಳ ಸೇರಿ ದೇಶಗಳ ಅಸ್ಥಿರತೆ, ಈ ನಡುವೆ ರಕ್ಷಣಾ ಬಜೆಟ್ ಗಾತ್ರವನ್ನ ಕಳೆದ ಸಲಕ್ಕಿಂತ ಈ ಸಲ ಒಂದು ಲಕ್ಷ ಕೋಟಿ ರೂಪಾಯಿ ಹೆಚ್ಚಳವನ್ನು ಮಾಡಲಾಗಿದೆ. ಇನ್ನು ಬಜೆಟ್ ಬಳಿಕ ಸೆನ್ಸೆಕ್ಸ್ ಸಾವಿರದ ಐನೂರ ನಲವತ್ತಾರು ಅಂಕ ಕುಸಿತ ಆಗಿರುವಂಥದ್ದು. ಇದು ಕೂಡ ಸಿಕ್ಕಾಪಟ್ಟೆ ಮೇಜರ್ ಆಗಿ ಡೆವಲಪ್ಮೆಂಟ್ ಆಗ್ತಾ ಇದೆ. ಇನ್ನು ಎಫ್ ಆ್ಯಂಡ್ ಓ ಷೇರು ವಹಿವಾಟಿಗೆ ತೆರಿಗೆಯ ಬರೆ, ಷೇರುಪೇಟೆಯ ಫ್ಯೂಚರ್ಸ್ ಆ್ಯಂಡ್ ಅಪೆಕ್ಸ್ ವಹಿವಾಟಿಗೆ ತೆರಿಗೆ ಬರೆ, ಫ್ಯೂಚರ್ಸ್ ವಹಿವಾಟು ತೆರಿಗೆಗೆ ಶೇಕಡ ನೂರೈವತ್ತು ಪಾಯಿಂಟ್ ನೂರೈವತ್ತು, ಹಾಗೆಯೇ ಅಪ್ಸೆನ್ಸ್ ವಹಿವಾಟು ತೆರಿಗೆಗೆ ಐವತ್ತು ಹೆಚ್ಚಳ. ಯುವಕರ ಅಪಾರ ಹಣ ಕಳೆದುಕೊಳ್ತಿರುವಂಥ ಹಿನ್ನೆಲೆಯಲ್ಲಿ ಈ ಒಂದು ಕಠಿಣವಾದಂಥ ನಿರ್ಧಾರವನ್ನು ಕೈಗೊಳ್ಳಲಾಗಿದೆ. ಇನ್ನು ಹದಿನೇಳು ಕ್ಯಾನ್ಸರ್ ಔಷಧಿ ಮೇಲೆ ಸುಂಕ ರದ್ದು ಮಾಡಿರುವಂಥದ್ದು. ಹದಿನೇಳು ಕ್ಯಾನ್ಸರ್ ಔಷಧಗಳ ಮೇಲಿನ ಕನಿಷ್ಠ ಸೀಮಾ ಸುಂಕ ರದ್ದು ಮಾಡಲಾಗಿದೆ. ಕೊನೆ ಹಂತದ ಕಾಯಿಲೆಯ ಚಿಕಿತ್ಸೆಗೆ ವಿದೇಶಿ ಮೂಲದ ದುಬಾರಿ ಔಷಧಗಳ ಮೇಲೆ ಅವಲಂಬನೆ ಆಗಿರುವ ಕ್ಯಾನ್ಸರ್ ರೋಗಿಗಳು ಹಾಗೂ ಅವರ ಆರೈಕೆದಾರರಿಗೆ ಹಣ ಉಳಿತಾಯ. ಇನ್ನು ಕರ್ನಾಟಕಕ್ಕೆ ಸಿಕ್ಕಿದ್ದೇನು ಅನ್ನೋ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ನಾವು ನಿರೀಕ್ಷೆ ಇಟ್ಕೊಂಡಿದ್ವಲ್ಲ ನಮ್ಗೇನಾದ್ರೂ ಸಿಗುತ್ತೆ ಅಂತ. ಪ್ರತಿ ಬಜೆಟ್ನಲ್ಲೂ ಕೂಡ ಕರ್ನಾಟಕ ಒಂದಷ್ಟು ನಿರೀಕ್ಷೆನ ಇಟ್ಕೊಂಡು ಕಾಯ್ತಾ ಇರುತ್ತೆ, ಇಲ್ಲ ಈ ಬಜೆಟ್ನಲ್ಲಿ ನಮ್ಗೇನಾದ್ರೂ ಕೊಡಬಹುದೇನೋ, ಈ ಬಜೆಟ್ನಲ್ಲಿ ನಮ್ಗೇನಾದ್ರೂ ಸಿಗುತ್ತೇನೋ ಅಂತ. ಅದೇ ರೀತಿಯಾಗಿ ಈ ಬಾರಿಯೂ ಕೂಡ ಬಜೆಟ್ನಲ್ಲಿ ಏನಾದರೂ ಇರಬಹುದು ಅನ್ನುವಂಥ ನಿರೀಕ್ಷೆ ಇತ್ತು. ಆ ಕರ್ನಾಟಕಕ್ಕೆ ಏನೇನು ಸಿಕ್ಕಿದೆ ಅಂತ ನೋಡೋದಾದ್ರೆ, ಒಂದನೇದು ಬೆಂಗಳೂರಿಗೆ ಎರಡು ಹೈಸ್ಪೀಡ್ ರೈಲುಗಳು, ದೇಶದಲ್ಲಿ ಏಳು ಹೈಸ್ಪೀಡ್ ರೈಲು ಕಾರಿಡಾರ್ ನಿರ್ಮಾಣ, ಸುಸ್ಥಿರ ಪ್ರಯಾಣಿಕ ವ್ಯವಸ್ಥೆ ಉತ್ತೇಜನಕ್ಕೆ ಹೈದರಾಬಾದ್ ಬೆಂಗಳೂರು ಹಾಗೂ ಚೆನ್ನೈ ಬೆಂಗಳೂರು ಮಾರ್ಗದಲ್ಲಿ ತಲೆ ಎತ್ತಲಿದೆ ಈ ರೈಲು ಕಾರಿಡಾರ್. ಎರಡನೇದಾಗಿ ಬೆಂಗಳೂರಿಗೆ ಐದು ಸಾವಿರ ಕೋಟಿ, ದೇಶದ ಆರ್ಥಿಕಾಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರ ವಹಿಸ್ತಾ ಇರುವ ಪ್ರಮುಖ ನಗರಗಳ ಅಭಿವೃದ್ಧಿ, ಇದಕ್ಕಾಗಿ ನಗರ ಆರ್ಥಿಕ ವಲಯ ಯೋಜನೆ, ದೇಶದ I T ರಾಜಧಾನಿ ಬೆಂಗಳೂರು ಕೂಡ ಸೇರ್ಪಡೆ, ಐದು ವರ್ಷದಲ್ಲಿ ಐದು ಸಾವಿರ ಕೋಟಿ ರೂಪಾಯಿ ಹಂಚಿಕೆ. ಇನ್ನು ತೆಂಗು, ರೇಷ್ಮೆ, ಶ್ರೀಗಂಧಕ್ಕೆ ಒತ್ತನ್ನು ನೀಡ್ತಾ ಇರೋದು. ತೆಂಗು, ಶ್ರೀಗಂಧ, ರೇಷ್ಮೆ ಬೆಳೆಯಲ್ಲಿ ಕರ್ನಾಟಕ ದೇಶದಲ್ಲೇ ನಂಬರ್ ಒನ್ ಸ್ಥಾನದಲ್ಲಿದೆ. ಗೋಡಂಬಿ ಉತ್ಪಾದನೆಯಲ್ಲಿ ಟಾಪ್ ಫೈವರಲ್ಲಿದೆ. ಈ ಬೆಳೆಗಳನ್ನು ಗಮನದಲ್ಲಿರಿಸಿಕೊಂಡು ರೇಷ್ಮೆಗೆ ರಾಷ್ಟ್ರೀಯ ಫೈಬರ್ ಸ್ಕೀಮ್, ಫಲ ಬಿಡದ ತೆಂಗು ತೆಗೆದ ಹೊಸ ಸಸಿ ನೆಡೋದಕ್ಕೆ ನೆರವು, ಶ್ರೀಗಂಧ ವೈಭವ, ಗೋಡಂಬಿಗೆ ಜಾಗತಿಕ ಬ್ರ್ಯಾಂಡ್ಗೆ ಕ್ರಮ, ಇದನ್ನ ಫೋಕಸ್ ಮಾಡ್ಕೊಂಡಿದ್ದಾರೆ. ಸೊ ಕರ್ನಾಟಕದ ಆಮೆಪಥ ಅಭಿವೃದ್ಧಿ, ಕರ್ನಾಟಕ, ಒಡಿಶಾ, ಕೇರಳದಲ್ಲಿರುವಂಥ ಪ್ರಮುಖ ಆಮೆಗಳ ಸಂತಾನೋತ್ಪತ್ತಿ ನೆಲೆ ಮತ್ತು ಆಮೆಗಳ ಪಥ ಅಭಿವೃದ್ಧಿಯನ್ನು ಪಡಿಸೋದಕ್ಕೆ ಕೇಂದ್ರ ಸರ್ಕಾರ ನಿರ್ಧರಿಸಿದೆ. ಮಂಗಳೂರಿನಿಂದ ಹೊನ್ನಾವರದವರೆಗೆ ಕರ್ನಾಟಕ ಕರಾವಳಿ ಅಪರೂಪದ ಆಮೆಗಳ ಸಂತತಿಯನ್ನ ಆವಾಸ ಸ್ಥಾನ ಅಂತ ಪ್ಲಾನ್ ಮಾಡ್ಕೊಂಡಿರೋದು. ಅದ್ರ ಬಗ್ಗೆನೂ ಕೂಡ ಹೆಚ್ಚಿ ಹೆಚ್ಚಿನ ಫೋಕಸ್ ಅನ್ನ ಮಾಡ್ತಾ ಇದ್ದಾರೆ. ಸೊ ಇದ್ರ ಜೊತೆಗೆ ನಮ್ಗೆ ಈಗ ನಾನು ಆಗ್ಲೇ ಹೇಳ್ದಂಗೆನೆ ನಿರೀಕ್ಷೆಗಳನ್ನು.